ಇದು ಒಂದು ದೊಡ್ಡ ಭಗೀರಥ ಪ್ರಯತ್ನ ಅಂತ ಹೇಳಿದ್ದೇನೆ. ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಬಯಲು ಸೀಮೆಗೆ ಗಂಗೆ ಇವತ್ತು ಹರಿತಾ ಇದ್ದಾಳೆ. ಪ್ರತ್ಯಕ್ಷವಾಗಿ ಇವತ್ತು ನಾವು ಕಣ್ಣಲ್ಲಿ ನಾವು ಕಾಣ್ತಾ ಇದ್ದೇವೆ. ಇದು ನಮ್ಮ ತಪಸ್ಸು, ಇದು ನಮ್ಮ ಪ್ರತಿಜ್ಞೆ, ಇದು ನಮ್ಮ ಸಂಕಲ್ಪ. ಇವತ್ತು 6,657 ಗ್ರಾಮಗಳಿಗೆ ಕುಡಿಯೋ ನೀರು ಇವತ್ತು ಹೋಗ್ತಾ ಇದೆ. 6,657 ಗ್ರಾಮಗಳಿಗೆ, 38 ಹಳ್ಳಿಗಳಿಗೆ, TMCಗಳಿಗೆ, ಪಟ್ಟಣ ಪಂಚಾಯತ್ಗೆ ನೀರು ಹರಿತಾ ಇದೆ. 29 ತಾಲೂಕುಗಳಿಗೆ, ಇವತ್ತು 31 ಕ್ಷೇತ್ರಗಳಿಗೆ ಈ ನೀರನ್ನ ಹರಿಸುವಂತ ಒಂದು ಯೋಜನೆ. 75 ಲಕ್ಷ ಜನರಿಗೆ, 7 ಜಿಲ್ಲೆಗಳಿಗೆ 14 TMC ಕುಡಿಯೋ ನೀರು, 9 TMC ಕೆರೆಗಳನ್ನ ಅರ್ಧ ತುಂಬಿ ಅಂತರ್ಜಲವನ್ನು ಹೆಚ್ಚಲಿಕ್ಕೆ ಈ ಒಂದು ಯೋಜನೆಯನ್ನ ಮಾಡಿದ್ದೇವೆ. 527 ಕೆರೆಗಳನ್ನ ತುಂಬಿಸಂತ ಒಂದು ಮಹತ್ವವಾದಂತಹ ಯೋಜನೆ ಇವತ್ತು ಆಗಿದೆ. ನಾನು ಎರಡನೇ ಬಾರಿಗೆ ಹಿಂದೆ ನಮ್ಮ ಸಂಯುಕ್ತ ಸರ್ಕಾರದಲ್ಲಿ ಬಂದಿದ್ದೆ. ಆಗ ಹೇಗಿತ್ತು, ಇವತ್ತು ಹಂಗೆ ಇತ್ತು, ಏನು ಮಾಡೋಕ್ಕಾಗಿರ್ಲಿಲ್ಲ. ಒಳ್ಳೊಳ್ಳೆ ನಮ್ಮ ಕಾಂಟ್ರಾಕ್ಟರ್ಸ್ಗಳು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾನು ಯಾರ ಬಗ್ಗೆನೂ ನಾನು ದೂಷಣೆ ಮಾಡ್ಲಿಕ್ಕೆ ನಾನು ತಯಾರಿಲ್ಲ. SN Shankar ಇರ್ಬೋದು, ಉಪ್ಪಾರ್ ಇರ್ಬೋದು, VPR GBR ಇರ್ಬೋದು, ಉಪ್ಪಾರ್ ಅವ್ರು ಇರ್ಬೋದು, ನಮ್ಮ ಬೇರೆ ಬೇರೆ ಎಲ್ಲ ಯಾರ್ಯಾರು ಕಾಂಟ್ರಾಕ್ಟರ್ಸ್, ನಮ್ಮ ಇಲ್ಲಿ ಅಮೃತ ಕನ್ಸ್ಟ್ರಕ್ಷನ್ ಯಾರೇ ಇರಲಿ, ಅವರೆಲ್ಲರೂ ಕೂಡ ಇವತ್ತು ಉತ್ತಮವಾಗಿ ಬಹಳ ರೈತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಿದ್ದಾರೆ. ಬಟ್ ನಾನು ಬಂದ ಮೇಲೆ ಇಲ್ಲಿ ನಾನು ನೋಡಿದೆ, ಇದನ್ನ ವಿದ್ಯುತ್ ಶಕ್ತಿ ಇಲಾಖೆ, ಅರಣ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ, ಕೆಲವು ರೈತರುಗಳು, ಕೆಲವು ಕಾಂಟ್ರಾಕ್ಟ್ಗಳು, ಕೆಲವರು ಪವರ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತ ಕೆಲವರು ಪ್ರೈವೇಟ್ ಕಾಂಟ್ರಾಕ್ಟರ್ಸು ಆಗ ಇದನ್ನ ಗಲಾಟೆ ಮಾಡಿ ತಕರಾರು ಮಾಡಿ ಇವತ್ತು ನಿಲ್ಲಿಸಿದ್ರು. ಆಗ ನಾನು ನಮ್ಮ ಜಿಲ್ಲಾ ಅಧಿಕಾರಿಗಳು ಇರ್ಬೋದು, SP ಇರ್ಬೋದು, CEO ಇರ್ಬೋದು ಮತ್ತು ಸ್ಥಳೀಯ ನಮ್ಮ ಲ್ಯಾಂಡ್ ಅಕ್ವಿಷನ್ ಆಫೀಸರ್ಸ್ನ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಬೇಕು. ನಾನೇನು ಆದೇಶವನ್ನು ಕೊಟ್ಟೆ, ಆ ಆದೇಶವನ್ನ ಕೂಡಲೇ ಇಂಪ್ಲಿಮೆಂಟ್ ಮಾಡಿ ಇವತ್ತು ಮತ್ತೆ ಇದನ್ನ ಚಾಲನೆ ಮಾಡಲಿಕ್ಕೆ ಸಹಕಾರವನ್ನ ಕೊಟ್ಟಂತ ನನ್ನ ಅಧಿಕಾರಿಗಳಿಗೆ ಸರ್ಕಾರದ ಪರವಾಗಿ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಲೇಬೇಕಾಗ್ತದೆ. ಇದು ನನ್ನ ಕರ್ತವ್ಯ, ನನ್ನ ಧರ್ಮ ಕೂಡ ಇವತ್ತು ಆಗಿದೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ, ಇವತ್ತು ನಮ್ಮ ಇದೊಂದು ದೊಡ್ಡ ಸಾಧನೆ ವಿಚಾರ. ನಾನು ಸಿದ್ದರಾಮಯ್ಯನವರು ನಾವೆಲ್ಲ ಸೇರ್ಕೊಂಡು, MB ಪಾಟೀಲ್ರವರು ಅವತ್ತು ಮಂತ್ರಿಗಳು ಎಲ್ಲ ಸೇರಿ ಬೇಕಾದಷ್ಟು ಟೀಕೆಗೆ ಒಳಗಾಗಿದ್ರು. ಆದ್ರೂ ಒಂದು ಧೈರ್ಯವನ್ನು ಮಾಡಿ ಈ ಒಂದು ದೊಡ್ಡ ಕೆಲಸವನ್ನ ಸಾಧನೆಯನ್ನ ಇವತ್ತು ಮಾಡಿದ್ದಾರೆ. ರೈತರ ಬಗ್ಗೆ ಅಪಾರವಾದಂತ ವಿಶ್ವಾಸವನ್ನು ಇಟ್ಟು ವಿಶೇಷವಾಗಿ ಕುಡಿಯೋ ನೀರಿಗೋಸ್ಕರ ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನ ಇವತ್ತು ರೂಪಿಸಿದ್ದಾರೆ. ನಾನು ಆಗಾಗ ಹೇಳ್ತಾ ಇರ್ತೀನಿ, ಇವತ್ತು ಛಲ ಇರಬೇಕು, ಅವಕಾಶಗಳು ನಿಮಗೆ ಮನೆ ಬಾಗಿಲಿಗೆ ಸಿಗುವುದಿಲ್ಲ.
ನೀವೇ ಅವಕಾಶಗಳನ್ನು ಸೃಷ್ಟಿ ಮಾಡಿಕೊಂಡು ಸಾಧನೆಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ಬೇಕು. ಮನುಷ್ಯನಿಗೆ ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಹಂಗೆ ಇವತ್ತು ನಾವೆಲ್ಲ ಸೇರಿ ನಮ್ಗೊಂದು ನಂಬಿಕೆ, ನಾವಿದನ್ನ ಸಾಧನೆ ಮಾಡೇ ಮಾಡ್ತೀವಿ ಅನ್ನೋ ದೃಷ್ಟಿಯಿಂದ ಇವತ್ತು ಇಂತಹ ದೊಡ್ಡ ಪ್ರಯತ್ನವನ್ನ ಇವತ್ತು ಕೈ ಹಾಕಿ ನಾವು ಸಾಧನೆಯನ್ನ ನಾವು ಮಾಡಿದ್ದೇವೆ. ಇವತ್ತು ಇನ್ನ ನಾನು ನಮ್ಮ ರೈತ ಬಂಧುಗಳಿಗೆ, ನಮ್ಮ ಕೋಲಾರ ಜನ, ಕೋಲಾರ್ನ ಶಾಸಕರುಗಳಿಗೆ, ಕೋಲಾರ್ನ ಪ್ರತಿನಿಧಿಗಳಿಗೆ, ನಮ್ಮ ಅಲ್ಲಿಯ ಮಹಾಜನತೆಗೆ ತಮ್ಮ ಮುಖಾಂತರ ಇವತ್ತು ನಾನು ಹೇಳೋದು, ತುಮಕೂರವ್ರಿಗೆ, ಬೇರೆಯವ್ರದ್ದು ಬೇಡಿ, ಬೇರೆಯವ್ರಿಗೆಲ್ಲ ನಂಬಿಕೆ ಇದೆ. ಕೋಲಾರವರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ ಅವ್ರಿಗೆ ಬಹಳ ಅಂತಕ ಇದೆ. ಮತ್ತು ತುಮಕೂರು ಅವ್ರಿಗೆ ಏನಪ್ಪಾ ಈ ಪರಿಸ್ಥಿತಿ ಅಂತೇಳಿ ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ. ನಿಮ್ಮ ಒತ್ತಡ ಏನಾದ್ರು ಮುಖ್ಯಮಂತ್ರಿಗಳ ಮೇಲೆ ಇರಲಿ, ಹಣ ಸರಿಯಾಗಿ ಸಿಕ್ಲಿ. ಇದನ್ನ 2027ರಿಗೆ ಏನು ನಾವು ಯೋಜನೆ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿದ್ದೇವೆ. ನಾನು ಆ ಜವಾಬ್ದಾರಿಯನ್ನ ನಿರ್ವಹಿಸಿ ನಿಮ್ಗೆ ನೀರನ್ನ ಒಪ್ಪಿಸುವಂತ ಕೆಲಸವನ್ನ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಈ DK Shivakumar ಮಾಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.